ಈಗಾಗಲೇ ನ್ಯಾಷನಲ್ ಪೇಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಅನುಮತಿ ಪಡೆದಿರುವ WhatsApp ಇದಕ್ಕಾಗಿ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುತ್ತಿದೆ. ಹೀಗಾಗಿ ಇನ್ನು ಒಂದು ತಿಂಗಳಿನಲ್ಲಿ ಪೇಮೆಂಟ್ ಆ್ಯಪ್ ಕಾರ್ಯಾಚರಣೆ ಆರಂಭಿಸುವ ಸಾಧ್ಯತೆಗಳು ಇವೆ. ಯುಪಿಐ ಮತ್ತು ಭೀಮ್ ಬಳಕೆ ಮಾಡಿಕೊಂಡು ಪಾವತಿ ಮಾಡುವ ಅನೇಕ ಸೇವೆಗಳು ಇಂದು ಮಾರುಕಟ್ಟೆಯಲ್ಲಿ ಲಭ್ಯವಿದ್ದು, ಸದ್ಯ ಇದೇ ಹಾದಿಯಲ್ಲಿ WhatsApp ಸಹ ಸೇವೆ ನೀಡಲು ಮುಂದಾಗಿದ್ದು, ಮೆಸೇಜಿಂಗ್ ಜೊತೆಗೆ ಮತ್ತೊಂದು ಫೀಚರ್ ಆಡ್ ಆಗ್ತಾ ಇದೆ. ನಿಮ್ಮ WhatsApp ಮೆಸೇಜ್ ರೀತಿಯಲ್ಲಿಯೇ ನಿಮ್ಮ ಹಣದ ವಿವರಗಳು ಸಹ ವಾಟ್ಸ್ಆಪ್ನಲ್ಲಿ ಎನ್ಕ್ರಿಪ್ಟ್ ಆಗಿರುತ್ತವೆ. ಯಾವುದೇ ಮೂರನೇ ವ್ಯಕ್ತಿಯಿಂದ ನಿಮ್ಮ ಯಾವುದೇ ವಿವರ ಸಹ ಕದಿಯಲು ಸಾಧ್ಯ ಆಗೋದಿಲ್ಲ ಮತ್ತು ಪೇಮೆಂಟ್ ಸೇವೆಗೆ ಬೇರೆ ಪಾಸ್ವರ್ಡ್ ಆಯ್ಕೆ ನೀಡಲಾಗುತ್ತದೆ. ನಿಮ್ಮ WhatsApp ಪೇಮೆಂಟ್ ಅಕೌಂಟ್ನಿಂದ ಬ್ಯಾಂಕ್ ಅಕೌಂಟ್ಗಳಿಗೂ ನೇರವಾಗಿ ಹಣ ಸೆಂಡ್ ಮಾಡುವ ಆಯ್ಕೆ ಹೊಂದಿರುತ್ತದೆ. ಈಗಾಗಲೇ ಐಸಿಐಸಿಐ, ಎಚ್ಡಿಎಫ್ಸಿ ಸೇರಿದಂತೆ ಹಲವು ಬ್ಯಾಂಕುಗಳ ಜೊತೆ WhatsApp ಒಪ್ಪಂದ ಮಾಡಿಕೊಂಡಿದೆ. ಯುಪಿಐ ಬಳಕೆ ಮಾಡಿಕೊಂಡು ಪೇಮೆಂಟ್ ಸೇವೆ ನೀಡುತ್ತಿರುವ ವಾಟ್ಸ್ಆಪ್ನಲ್ಲಿ ಬೆನಿಫಿಷರಿ ಅಕೌಂಟ್ನ ಯಾವುದೇ ವಿವರಗಳು ಇಲ್ಲದೆ ಹಣ ಕಳಿಸಬಹುದಾಗಿದೆ. ಆದರೆ ಈ ಬಗ್ಗೆ ಸ್ಪಷ್ಟ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.